ಸ್ನೇಹಿತರೆ ಈಗಾಗಲೇ ಪರಮೇಶ್ವರ್ ಅವರು ಗೃಹ ಸಚಿವರು ನಮ್ಮನ್ನೆಲ್ಲ ಸ್ವಾಗತ ಮಾಡಿದ್ದಾರೆ ಇವತ್ತು ನಾನು ಗೃಹ ಸಚಿವರು ಮತ್ತೆ ನಮ್ಮ ರಾಜಕೀಯ ಕಾರ್ಯದರ್ಶಿ ಮುಖ್ಯ ಕಾರ್ಯದರ್ಶಿ ಮುಖ್ಯ ಕಾರ್ಯದರ್ಶಿಗಳು ਪੁਲਿਸ ਮਹਾਂ ਨਿਰਦੇਸ਼ਕ ਨੂੰ ਅਪਰੰਕ ਕਿ ਕਰੇ ਨਿਰਦੇਸ਼ਕਾ ਗੁਰੂ ਗੁਪਤ ਨੂੰ ਆਮਲੇ ਬੰਗਲੂਰ ਨਾ ਪੁਲਿਸ ਕਮਿਸ਼ਨਰ ਅਤੇ ਆਕੁਰੋ ਉਹ ਡੀਜੀਪੀ ਦਾ ਡਾਇਰੈਕਟਰ ਜਨਰਲ ਪੁਲਿਸ हिमिया पुलिस अधिकारी भाग पोलिस वार्षिक काफरेन्ती वर्ष पोलिस काफरेन्ना ಅವರು ಕೂಡ ಒಂದು ವರ್ಷದಲ್ಲಿ ಏನೇನು ಸಾಧನೆಗಳನ್ನು ಮಾಡಿದ್ದಾರೆ ಏನು ಮಾಡಬೇಕು ಮತ್ತೆ ಸರ್ಕಾರದಿಂದ ಏನೇನು ಆಗಬೇಕು ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ ಇವತ್ತು ಎರಡು ಸಾವಿರದ इते ना अ बंदि सावर इत हार्ड वर्षे अंकि अंशीस अंकिअंश ಇಂಪಾರ್ಟೆಂಟ್ ಅಫೆನ್ಸ್ಗಳು ಕಡಿಮೆ ಆಗಿದಾವೆ ಕ್ರೈಮ್ಸ್ ಕೊಲೆ ಡಕಾಯಿತಿ ರಾಬ್ರಿ ಕಳೆತನ ಇವೆಲ್ಲ ಕಡಿಮೆ ಆಗಿದ್ರು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಇದ್ದಕ್ಕೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಡಿಮೆ ಆಗಿದಾವೆ ಇನ್ನು ಈ ವರ್ಷ ಪೂರ್ಣ ಆಗಿಲ್ಲ ಆರು ತಿಂಗಳು ಮುಗಿದಿಲ್ಲ அது கூட மாதிரி ஃபார் எக்ஸாம்பல் கொலை சாயூர்தொம்பத்தெர்டு வரதாக இப்பூர நாலு கடமை ஆயிட்டு டக்காய்த்தி முன்னூரஹ்கு வரியாகி ಎರಡ್ ಸಾವಿರದ ಇಪ್ಪತ್ತ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ನೂರ ಎಪ್ಪತ್ತು ಎಪ್ಪತ್ತೇಳು ವರದಿಯಾಗಿತ್ತು ಈ ಸಾರಿ ಸಾವಿರದ ಆರ್ನೂ ಇಪ್ಪತ್ತ ನಾಲ್ಕನೇ ಇಸುವಿನಲ್ಲಿ ಸಾವಿರದ ಆರ್ನೂರ ಏಳು ವರದಿ ಕಳ್ಳತನ ಇಪ್ಪತ್ತೊಂದು ಸಾವಿರದ ನೂರ ಎಪ್ಪತ್ತೆಂಟು ವರದಿಯಾಗಿತ್ತು ಇಪ್ಪತ್ತೈದು ಸಾವಿರದ ನೂರ ಎಪ್ಪತ್ತೆಂಟು ಕಳತನಗಳಾಗಿತ್ತು ಹಗಲತ್ತು ರಾತ್ರಿ ಹೊತ್ತು ನಡೀತಕ್ಕಂಥ ಕಳೆತನಗಳ ಸೇರಿ ಇಪ್ಪತ್ತೈದು ಸಾವಿರದ ನೂರ ಎಪ್ಪತ್ತೆಂಟು ಈ ವರ್ಷ ಇಪ್ಪತ್ತೆರಡು ಆದರೆ ಇಪ್ಪತ್ನಾಲ್ಕನೇ ಇಸುವಿನಲ್ಲಿ ಇಪ್ಪತ್ತೆರಡು ಸಾವಿರದ ನೂರ ಮೂವತ್ತೇಳು ಕಡಿಮೆ ನಾನು ಪೊಲೀಸ್ನವ್ರಿಗೆ ಏನ್ ಹೇಳಿದ್ದೀನಿ ಅಂತಂದ್ರೆ ಅಂಕಿಗಳ ಪ್ರಕಾರ ನಂಬರ್ ಆಫ್ ನಂಬರ್ ಆಫ್ ರಾಬ್ರಿ ನಂಬರ್ ಆಫ್ ಆಮೇಲೆ ಮರ್ಡರ್ಸ್ ಅವು ಕಡಿಮೆ ಆಗಿದ್ದಾವೆ ಬಟ್ ಕ್ವಾಲಿಟಿ ಇಂಪ್ರೂವ್ ಆಗಬೇಕು ಚಾರ್ಜ್ ಶೀಟು ಸಕಾಲಕ್ಕೆ ಹಾಕಬೇಕು ಎಫ್ಐ ಆರ್ ಬಂದವರಿಗೆ ರಿಜಿಸ್ಟರ್ ಮಾಡ್ಕೋಬೇಕು ಯಾವುದನ್ನ ಬಿ ರಿಪೋರ್ಟ್ ಹಾಕಿದ್ರೆ ಹಾಕಬೇಕು ನೀವು ವಿಳಂಬ ಮಾಡಿದ್ರೆ ಕ್ವಾಲಿಟಿ ಮೇಲೆ ಪರಿಣಾಮ ಶೀಟ್ ವಿಳಂಬ ಮಾಡಿದ್ರೆ ಏನ್ ಆಗ್ತದೆ ಅನ್ನೋದ್ರ ಮೇಲೆ ಕನ್ವಿಕ್ಷನ್ ಇದು ಅಕ್ವಿಟಲ್ ಇದರ ಮೇಲೆ ಪರಿಣಾಮ ಅದಕ್ಕೆ ನಾನು ಹೇಳಿದೀನಿ ಈ ಇನ್ವೆಸ್ಟಿಗೇಷನ್ ಕ್ವಾಲಿಟಿ ಇರಬೇಕು ಇನ್ವೆಸ್ಟಿಗೇಷನ್ ಮತ್ತೆ ವಿಳಂಬ ಮಾಡಬಹುದು ಯಾವುದೇ ಕಾರಣಕ್ಕೆ ಮತ್ತೆ ಕೂಡಲೇ ಅಪರಾಧಗಳಾದಾಗ ಅಪರಾಧಿಗಳನ್ನ ಪತ್ತೆ ಹಚ್ಚಿ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಾ ಪ್ರತಿ ವರ್ಷನೂ ಕೂಡ ಹೆಚ್ಚಾಗ್ತಾ ಇದ್ದಾವೆ ಮತ್ತೆ ಪತ್ತೆ ಆಗ್ತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ ಕಳೆದ ವರ್ಷ ಇಪ್ಪತ್ನಾಲ್ಕು ಪರ್ಸೆಂಟ್ ಪತ್ತೆ ಆಗಿದ್ರೆ ಈ ವರ್ಷ ಒಂಬತ್ತು ಪರ್ಸೆಂಟ್ ಪತ್ತೆ ಆಗಿದೆ ಸೊ క్వాలిటీ ఇన్వెస్టిగేషన్ ఆ బు అంత మాత్రం స్పష్టవా క్వాలిటీ ఇన్వెస్టింగ్ ఆన్ టైమ్ సీనియర్ ఆఫీసర్సు విట్ మారు విట్ మివ్ ఎఫ్ఐఆర్ ఆవ్ చార్జ్షీట్ హాక్రు ಅದರಲ್ಲಿ ಮರ್ಡರ್ಸ್ ಎಷ್ಟಿದಾವೆ ಕೊಲೆಗಳು ಎಷ್ಟಿದಾವೆ ರಾಬರಿಗಳು ಎಷ್ಟಿದಾವೆ ಹೆಣ್ಮಕ್ಳ ದೌರ್ಜನ್ಯಗಳು ಎಷ್ಟಿದಾವೆ ಮಕ್ಕಳ ಮೇಲೆ ದೌರ್ಜನ್ಯಗಳು ಎಷ್ಟಿದಾವೆ ಇವೆಲ್ಲ ನೋಡಬೇಕು ಇದರಲ್ಲಿ ವಿಳಂಬ ಆಗಿದೆ ಇಲ್ಲವೋ ಅಂತ ಹೇಳಿ ನೋಡಬೇಕು ಮತ್ತೆ ಸೂಪರ್ವೈಸ್ ಇವರು ಸೀನಿಯರ್ ಆಫೀಸರ್ಗಳು ತಿರುಗಾಡ್ಬಾರ್ದು ಆಫೀಸರ್ ಕೂತಿರ್ಬಾರ್ದು They must go to the field. ಅದನ್ನ ಇವರು ಹೇಳಿದ್ದಾರೆ ಗೃಹ ಸಚಿವರು ಹೇಳಿದ್ದಾರೆ ನಾನು ಹೇಳಿದ್ದೇನೆ ಆಮೇಲೆ ಈ ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಹೇಳಿದ್ದೀನಿ ಅದಕ್ಕೆ ಎಲ್ಲ ರೀತಿ ಪ್ರಯತ್ನವನ್ನು ಮಾಡಬೇಕು ಡ್ರಗ್ಸ್ ಮುಕ್ತ ಮಾಡಲಿಕ್ಕೆ ಏನ್ ಮಾಡಬೇಕು ಏನೇನು ಕ್ರಮಗಳು ತಗೋಬೇಕ ಈಗ ಎಲ್ಲಿ ಮಾರಾಟ ಮಾಡ್ತಾರೆ ಪಿಟ್ಲರ್ಗಳ ಮೇಲೆ ಕ್ರಮ ತಗೊಳ್ಳೋದು ಒಂದು ಎರಡನೇದು ಮಾರಾಟ ಮಾಡ್ತಾರಲ್ಲ ಅಂಗಡಿಗಳಲ್ಲಿ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋದು ಮಾಡಿ ಈ ತರದ್ದು ಮಾಡಲೇಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದೀನಿ ಆಮೇಲೆ ಹೆಣ್ಮಕ್ ಪೋಕ್ಸೋ ಕೇಸು ಪೋಕ್ಸೋ ಕೇಸು ಅದರಲ್ಲಿ ಮಕ್ಕಳ ಮೇಲೆ ಇಂತ ದೌರ್ಜನ್ಯಗಳಾಗದೇ ರೀತಿ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡೋದು ಅದಕ್ಕೆ ನಾನು ಪೊಲೀಸ್ನವ್ರಿಗೆ ಏನ್ ಹೇಳಿದೀನಿ ಅಂದ್ರೆ ರಾಜ್ಯನ ಈ ಮಾದಕ ದ್ರವ್ಯಗಳ ಮುಕ್ತ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಎಲ್ಲ ರೀತಿಯ ಏನೇನು ಸಹಾಯ ಬೇಕು ಎಲ್ಲಾ ರೀತಿಯ ಸಹಾಯನ ಕೂಡ ಸರ್ಕಾರ ಕೊಡ್ಲಿಕ್ಕೆ ತಯಾರಾಗಿದೆ ಮಾಡಬೇಕು ಅಂತ ಹೇಳಿದ್ರು ಆಮೇಲೆ ಪೊಲೀಸ್ನವರು ಒಂದು ಲಕ್ಷ ಹನ್ನೊಂದು ಸಾವಿರ ಚಿಲ್ಲರೆ ಇದ್ದಾರೆ ಅದರಲ್ಲಿ ತೊಂಬತ್ತ ಏಳು ಸಾವಿರ ತೊಂಬತ್ತೆಂಟು ಸಾವಿರ ಭರ್ತಿ ಆಗಿದ್ದಾರೆ ಇದು ಉಳಿದವರು ಭರ್ತಿ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ ಇನ್ನೋಡು ಹದಿನೆಂಟು ಸಾವಿರ ಸುಮಾರು ಹದಿನಾರು ಪರ್ಸೆಂಟ್ ವೇಕೆನ್ಸಿ ಇದೆ ಇವತ್ತಿನ ಬಂದಿರೋದಲ್ಲ ನಾವು ಬಂದ ಮೇಲೆ ಬಂದಿರೋದಲ್ಲ ಬಹಳ ಬಂದಿದೆ ಅದಕ್ಕೆ ಹದಿನೈದು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಕಡಿಮೆ ಇದೆ ವೇಕೆನ್ಸಿ ಇರ್ತಕ್ಕಂಥ ತೊಂಬತ್ತೇಳು ಸಾವಿರದ ಇನ್ನೂರ ಹತ್ತೊಂಬತ್ತು ಒಟ್ಟು ಸ್ಟ್ರೆಂತ್ ಇರ್ತಕ್ಕಂಥದ್ದು ಹನ್ನೊಂದು ಲಕ್ಷದ ಹದಿನೈದು ಸಾವಿರದ ಇನ್ನೂರ ನಲ್ವತ್ತೆ ನಾವು ಈಗ ತೊಂಬತ್ತೇಳು ಸಾವಿರದ ಇನ್ನೂರ ಹತ್ತೊಂಬತ್ತು ಎಲ್ಲ ಪೊಲೀಸ್ನವರು ಕಾನ್ಸ್ಟೇಬಲ್ಗಳು ನಾನ್ ಪೊಲೀಸ್ನವರು ಅವರೆಲ್ಲ ಸೇರಿ ತಾಂತ್ರಿಕ ವರ್ಗದವರೆಲ್ಲ ಸೇರಿ ಲಿಪಿಕ ಹುದ್ದೆಯವರು ತಾಂತ್ರಿಕ ಉದ್ಯೋಗರು ಅವರೆಲ್ಲ ಸೇರಿ ನಾನು ಈಗ ಇನ್ನೊಂದೇನು ಹೇಳಿದ್ರು ಅಂತಂದರೆ ನಾವು ರಿಕ್ರೂಟ್ಮೆಂಟ್ ನಿಲ್ಲಿಸ್ಬಿಟ್ಟಿದ್ದೀವಿ ನಾನು ಹೇಳಿದ್ರೆ ರಿಕ್ರೂಟ್ಮೆಂಟ್ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮುಗೀತದಪ್ಪ ಒಳ ಮೀಸಲಾತಿ ಬಗ್ಗೆ ರಿಕ್ರೂಟ್ಮೆಂಟ್ ನಿಲ್ಸ್ಕೊಟ್ಟಿದ್ರೆ ಅದಾದ್ಮೇಲೆ ಕೂಡ್ಲಿ ಮಾಡಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ವಿ ಈಗ ಸುಮಾರು ನಾಲ್ಕು ಸಾವಿರ ಚಂದ್ರ ಎಲ್ಲ ಪೊಲೀಸ್ನವ್ರು ಮಾಡಿ ವರ್ಷ ನಾಲ್ಕ್ ಸಾವಿರದ ನಾಲ್ಕ್ ನೂರ ಹನ್ನೊಂದು ಜನಕ್ಕೆ ಪರ್ಮಿಷನ್ ಕೊಟ್ಟಿದೀವಿ ತುಂಬಿಕೊಳ್ಳಿ ನಾಲ್ಕ ಸಾವಿರದ ನಾಲ್ಕನೂರ ಹನ್ನೊಂದು ಜನ ತುಂಬಿಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದೀವಿ ಸರ್ಕಾರ ಅನುಮತಿ ಕೊಟ್ಟಿದೆ ಇದನ್ನ ಉಪಯೋಗಿಸ್ಕೊಂಡು ಈ ವರ್ಷದಲ್ಲೇ ತುಂಬ್ತೀವಿ ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ ಈ ವರ್ಷದಲ್ಲಿ ತುಂಬ ತುಂಬಾ ಅಂತ ಹೇಳಿ ಈ ವರ್ಷನೇ ತುಂಬಾ ಅಂತ ಹೇಳಿ ಆಮೇಲೆ ಯಾರು ಅವರು ಶ್ರೀಮಂತರಲ್ಲಿ ಅ ಬಲಾಡರರಲ್ಲಿ ಯಾರು ಕೂಡ ಕಾನೂನು ಕೈ ತಕೊಳ್ಳದಿರುತ್ತೆ ಅಂತಲೂ ಹುಡುಕಬೇಕು ಅಂತ ಹೇಳಿದೆ ಪ್ರಚೋದನೆ ದ್ವೇಷದ ಭಾಷಣ ಯಾರೇ ಮಾಡ್ಲಿ ಅವ್ರ ಮೇಲೆ ಸುವೋ ಮೋಟೋ ಕೇಸ್ ತಗೊಳ್ಳಿ ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ತಗೊಳ್ಳಿ ಕಂಪ್ಲೇಂಟ್ ಕೊಟ್ರೆ ತಗೋಬೇಕು ಇಲ್ಲದೆ ಹೋದ್ರೆ ನೀವೇ ಶುವ ಮೋಟೋ ಮಾಡ್ಕೊಳ್ಳಿ ಅಂತ ಹೇಳಿದೀನಿ ಆಮೇಲೆ ಮಹಿಳೆಯರು ಮಕ್ಕಳು ದಲಿತರು ರೈತರು ಅವ್ರನ್ನೆಲ್ಲ ಯಾವ ಕಾರಣಕ್ಕೂ ಅವ್ರ ಮೇಲೆ ದೌರ್ಜನ್ಯ ಆಗ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ವಿ ಆಮೇಲೆ ಬಾಲ ವಿವಾಹ ಅದನ್ನ ಸಂಪೂರ್ಣವಾಗಿ ತಡೆಗಟ್ಟಬೇಕು ಅಂತ ಹೇಳಿ ಬಾಲ್ಯ ವಿವಾಹ ಆಮೇಲೆ ಭ್ರೂಣ ಹತ್ತಿನ ನಿಲ್ಲಿಸತಕ್ಕಂತ ಕೆಲಸ ಮಾಡಬೇಕು ಅಂತ ಹೇಳಿ ಬಾಲ್ಯ ವಿವಾಹ ನಿಲ್ಸಿದ್ರೆ ವಯಸ್ಸ ಇನ್ನೂ ವಯಸ್ಸು ಬರ್ದಿರವ್ರ ಹೆಣ್ಮಕ್ಳು ಗರ್ಭಿಣಿ ಆಗೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಬಾಲ್ಯ ವಿವಾಹ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ನಾನು ಡಿಸಿ ಸಿಇಒ ಕಾನ್ಫರೆನ್ಸ್ ನಲ್ಲೂ ಕೂಡ ಹೇಳಿದೀನಿ ನಾನು ವಿಲೇಜ್ ಅಕೌಂಟೆಂಟ್ಗಳು ಅವ್ರಿಗೆ ಗೊತ್ತಿಲ್ಲದೆ ತಹಸೀಲ್ದಾರರು ಶಿರಸ್ತೆದಾರರು ಇವ್ರಿಗೆ ಗೊತ್ತಿಲ್ಲದೆ ಮದುವೆ ಆಗಕ್ ಸಾಧ್ಯ ಆಗೋದಿಲ್ಲ ಹಳ್ಳಿಯಲ್ಲಿ ಬಾಲ್ಯ ವಿವಾಹ ಅವರಿಂದ ಮಾಹಿತಿ ತಕ್ಕೊಂಡು ನಿಲ್ಲಿಸಿ ಅಂತ ಹೇಳಿದ್ದೀನಿ ನಾನು ಕೂಡ್ಲೇ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಡಿ ಸಿ ಇವರೆಲ್ಲ ಸೇರ್ಕೊಂಡು ಎಸ್ ಪಿ ಇವರೆಲ್ಲ ಸೇರ್ಕೊಂಡು ನಿಲ್ಲಿಸ್ಬೇಕು ಅಂತ ಇದ್ದೀನಿ ಮತ್ತೆ ಸೈಬರ್ ಕ್ರೈಮ್ ಗಳಿದವಲ್ಲ ಅದನ್ನ ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಅಫೆಕ್ಟೆಡ್ ಪೀಪಲ್ ಇದ್ದಾರಲ್ಲ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ

गवर्नमेंट दि पोलिसमेंट होंगे आर्टिफिश ನೀವು ಅಪರಾಧಗಳನ್ನ ಪತ್ತೆ ಹಚ್ಚಬೇಕಾದ್ರೆ ಡಿಜಿಟಲ್ ಉಪಯೋಗಿಸಿ ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು ಮತ್ತೆ ಅಪರಾಧಿಗಳನ್ನ ಪತ್ತೆ ಹಚ್ಚಲಿಕ್ಕೆ ಹೆಚ್ಚು ಸಿ ಸಿ ಕ್ಯಾಮೆರಾಗಳನ್ನ ಮಾಡಬೇಕು ಪೊಲೀಸ್ನವ್ರ ಪ್ರೆಸೆನ್ಸ್ ಇರಬೇಕು ಮತ್ತೆ ಗಸ್ತು ಜಾಸ್ತಿ ಮಾಡಬೇಕು ಎಲ್ಲಿ ಅಪರಾಧಗಳು ಜಾಸ್ತಿ ನಡಿತಾವೆ ಅಂತ ಕಡೆ ಹೆಚ್ಚು ನಿಗಾ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಕ್ವಾಲಿಟಿಟಿಗೇಷನ್ ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಅಂತಂದ್ರೆ ಇವ್ರು ಕೇಳಿದಾರೆ ನೀನು ಪುನಃ ಕೇಳಿದ್ರೆ ತಮ್ಮ ಇವ್ ಇವಾಗ ಬಿ ಸುಮ್ಮ ಬಿ ಒಂದೇನ್ ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಅಂತಂದ್ರೆ ಟೈಮ್ ಸರಿಯಾಗಿ ಒಂದು ಎಫ್ಐಆರ್ ಆರ್ ತಗೊಳ್ಳೋದು ಎರಡನೇದು ಟೈಮ್ ಸರಿಯಾಗಿ ಆರು ತಿಂಗಳೊಳಗಡೆ ಚಾರ್ಜ್ ಶೀಟ್ ಆಗ್ತಕ್ಕಂಥದ್ದು ಸಾಕ್ಷಿಗಳನ್ನ ಎದುರಿಸಿದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಸಾಕ್ಷಿಯನ್ನ ಸರಿಯಾದ ರೀತಿಯಲ್ಲಿ ಕಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಸೊ ಕನ್ವಿಕ್ಷನ್ ಜಾಸ್ತಿ ಆದ್ರೆ ಅದು ಕ್ವಾಲಿಟಿ ಅದಕ್ಕೆ ನಾನು ಕೇಳ್ರಿ ಇಲ್ಲಿ ಕಳೆದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಆಗ್ಬೇಕು ಈ ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ ಆಗ್ಬೇಕು ಆ ಆತ ಹೇಳಿದೀನಿ

ಅದು ನೀನ್ ಏನ್ ಹೇಳ್ತೀಯ ಅದನ್ನ ರೈಟಿಂಗ್ ಕೊಡು ನಾನು ಇಮಿಡಿಯೇಟ್ ಆಗಿ ಅದರ್ ಹಿಂಗ್ ಮಾತಾಡೋದು ಎಲ್ಲ ಮಾತಾಡೋದ್ ಏನೇ ಉತ್ತರ ಕೊಡ್ಲಿ ನಾನು ಅವನು ಪ್ರಶ್ನೆ ಕೇಳಿರವ್ ಇಲ್ಲಿ ಬಂತ ಹಿಂಗಂದ್ರೆ ಅವನು ಪ್ರಶ್ನೆ ಕೇಳಿರವ್ ನೀನು ನೀನ್ ಪ್ರಶ್ನೆ ಕೇಳು ಮೈಸೂರು ಡಿಸ್ಟಿಕ್ ನಲ್ಲಿ ಮಾಹಿತಿ ಅದಕ್ಕೆ ಏನ್ ಕ್ರಮ ತಗೋಬೇಕು ತಗೊಳ್ತೀವಿ ರೈಟ್ ನಾವು ಅದ್ ಮಾಹಿತಿ ಇಲ್ಲ ಈಗ ನನ್ನ ಹತ್ರ ಮಾಹಿತಿ ಇಲ್ಲ ತಗೋಳ ಪ್ರಪಟ್ಟಣದಿಂದ ಅವ್ರ ಮಾಹಿತಿ ತಗೊಂಡು ಎಸ್ ಪಿ ಮಾಡಿ

ನೀನ ಅಥವಾ ಟಾಟಾ ಬಿಲ್ ಆಗಲಿ ನೀн ಸಾಮಾನ್ಯ ಜನ ಆಗಲಿ ಯಾರು ಬಂದರೂ ಕೂಡ ಎಲ್ಲ ಕಾನೂನು ದೃಷ್ಟಿನಲ್ಲಿ ಎಲ್ಲರೂ ಸಮಾನರು ಅದರಿಂದ ಸಮಾನ ಪ್ರೊಟೆಕ್ಷನ್ಗೆ ಗೆ ಇದ್ದಾರೆ ಇದೆ ಇದೆ ಚವರ್ ಕಾನ್ಸ್ಟಿಟ್ಯೂಷನ್ ಆ ಸೋ ಈಕ್ವಾಲಿಟಿ ಬಿಫೋರ್ ಲಾ ಈಕ್ವಲ್ ಪ್ರೊಟೆಕ್ಷನ್ ಸರ್ ಒಂದು ನಿಮಿಷ ಸರ್ ಒಂದು ನಿಮಿಷ ಇಟ್ಕೇ ಹೋದ್ರಿ ನೀವು ವಿಜಾನ್ಯ ಹೋದ್ರಿ ಆ ಗಾಣಾಪದಾರ್ ಕೊಟ್ಟರು ನಿಮಗೆ

ನೋ ನೋ ತಗೊಳ್ಳಿಲ್ರಿ ಅವತ್ತು ನೀವು ಎಲ್ಲ ತಪ್ಪು ಮಾಹಿತಿ ಇದೆ ಏ ತಗೊಳ್ಳಿಲ್ರಿ ಹೇ ನಾನು ಓ ಸಿ ಯಾವಾಗ ಗರಡ ಫಾನರ್ ಕೊಡೋದು ನಾನು ಓದ್ ತಕ್ಷಣ ಕೊಡ್ತಾರೆ ಬಿಡುವಾಗ ಕೊಡ್ತಾರೆ ನಾನು ಓದ್ ಅಲ್ಲಿಗೆ ಅಲ್ಲಿಗೆ ಓದ್ ನೀರ ನಾನು ಏರ್ಪೋರ್ಟ್ ನಲ್ಲಿ ನನಗೆ ಕೊಟ್ಟದು ಗಾರ್ಡ್ ಆಫ್ ಆನರ್ನ ಆಮೇಲೆ ಗೌರ್ಮೆಂಟ್ ಹೌಸ್ ಹೋಗಿ ಗೌರ್ಮೆಂಟ್ ಹೌಸ್ ಇಂದ ನಾಲ್ಕೋದ್ ಗೌರ್ಮೆಂಟ್ ಹೌಸ್ ನಲ್ಲಿ ಕೊಡಲಿಲ್ಲ ರೀ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಹಂಗೆ ಹಂಗೆ ಕೊಡಲ್ಲ ಯಾವಾಗಲೂ ಕೂಡ ಏರ್ಪೋರ್ಟ್ ಅಲ್ಲಿ ಗಾರ್ಡ್ ಆಫ್ ಕೊಡ್ತಾರೆ ಆಮೇಲೆ ಗಾರ್ಡ್ ಆಫ್ ಸಾಯಂಕಾಲ ಆಗದೆ ಹೋದ್ರೆ ಏಳು ಗಂಟೆ ಆಗದೆ ಹೋದ್ರೆ ಅಲ್ಲೇ ಇದ್ರಲ್ಲಿ ಕೊಡ್ತಾರೆ ಮೇಲೆ ಲೋಕಾಯುಕ್ತಿದೆ ಮಾಡ್ಬೇಕಂದ್ರೆ ಇದುವರೆಗೂ ಯಾವ್ದು ಕ್ರಮ ಕೈಗೊಂಡಿಲ್ಲ ಅಲ್ಲಿನ ಲೋಕಾಯುಕ್ತರೇ ಅವರೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಈ ತನಿಖೆಯಲ್ಲಿ ಎಷ್ಟು ಮಾತ್ರ ಪಾರದರ್ಶಕತೆ ನಿರೀಕ್ಷೆ ನೋಡಪ್ಪ ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ ಅಲ್ಲಿ ದೋಷಗಳಿದ್ರೆ నాలుగు ఇంటర్ఫియర్ ఆతీన అదర్వైస్ ఐ డోంట్ ఇంటర్ఫియర్మలీ ఐ డోంట్ ఇంటర్ఫియర్ విత్ ది ఇన్వెస్టిగేషన్ ಇನ್ವೆಸ್ಟಿಗೇಷನ್ ಅಲ್ಲಿ ಏನಾದ್ರು ದೋಷಗಳಿದ್ರೆ ಹೇಳ್ತೀನಿ ಡಿಜಿಪಿಗೆ ಹೇಳ್ತೀನಿ ಈಗ ಇನ್ನು ಜನರಲ್ ಟ್ರಾನ್ಸ್ಫರ್ ಆಗಿಲ್ಲ ಮಾಡ್ತೀವಿ ಯಾರ್ಯಾರು ಮೂರು ವರ್ಷ ಮಾಡಿದ್ದಾರೆ ಎರಡು ವರ್ಷ ಮಾಡಿದ್ದಾರೆ ಅವನ್ನೆಲ್ಲ ಮಾಡ್ತೀವಿ ಯಾರು ಹೋದ್ರು ತಪ್ಪೆ ಯಾರ್ ಪಾರ್ಟಿಸಿಪೇಟ್ ನೀನ್ ಪಾರ್ಟಿಸಿಪೇಟ್ ಮಾಡಿದ್ರು ತಪ್ಪೆ ಕಾನೂನ ಬಾಕಿರ ಅದುವೇ ಆಯ್ತು ನಾನು ನಾನ್ ಪಾರ್ಟಿಸಿಪೇಟ್ ಮಾಡಿದ್ರು ಬಾಕಿರ ಆಯ್ತು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು